ಗುರುಗ್ರಹವು ಈಗಾಗಲೇ ತನ್ನ ಉನ್ನತ ರಾಶಿಯಾದ ಕಟಕ ರಾಶಿಯಲ್ಲಿ ತನ್ನ ಹಿಮ್ಮುಖ ಸಂಚಾರವನ್ನು ಆರಂಭಿಸಿದೆ. ಹೀಗೆ ಈ ಗುರುವಿನ ಈ ಚಲನೆಯಿಂದಾಗಿ ಕೆಲವು ರಾಶಿಯವರಿಗೆ ಬಹಳ ಎಚ್ಚರಿಕೆಯಿಂದ ಇರಬೇಕಾಗತ್ತೆ. ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಅತ್ಯಂತ ಪವಿತ್ರ ಗ್ರಹ ಅಂದರೆ ಅದು ಗುರುಗ್ರಹ ಅಂತ ಹೇಳಲಾಗತ್ತೆ. ಇದರ ಚಲನೆಯಲ್ಲಿ ಬದಲಾವಣೆಯಿಂದಾಗಿ ಜನರ ಜೀವನದ ಮೇಲೆ ಸಾಕಷ್ಟು ಶುಭ ಫಲಗಳು ದೊರಕುತ್ತೆ ಮತ್ತು ನಿಮ್ಮ ಅಪೂರ್ಣ ಕೆಲಸಗಳೆಲ್ಲವೂ ಕೂಡ ಪೂರ್ಣಗೊಳ್ಳುತ್ತೆ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಗುರುಗ್ರಹದ ಸ್ಥಿತಿ ಬಹಳ ವಿಶೇಷವಾಗಿರುತ್ತೆ. ಯಾಕಂದ್ರೆ ಈ ವರ್ಷ ಗುರು ಗುರುಗ್ರಹ ಮೂರು ರಾಶಿಯಲ್ಲಿ ತನ್ನ ಸಂಚಾರವನ್ನ ಮಾಡುವಂಥದ್ದು. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ವರ್ಷದ ಆರಂಭದಲ್ಲಿ ವೃಷಭ ರಾಶಿಯಲ್ಲಿ ತನ್ನ ಚಲನೆಯನ್ನ ಮಾಡಿದ್ದು, ನಂತರ ಮೇ ಹದಿನೈದರಂದು ಮಿಥುನ ರಾಶಿಯನ್ನ ಪ್ರವೇಶ ಮಾಡಿದೆ. ಇದರ ನಂತರ ಮಿಥುನ ರಾಶಿಯಲ್ಲಿ ತನ್ನ ಚಲನೆಯನ್ನ ಮುಂದುವರಿಸ್ತಾ ಇದೆ. ಇದರ ಬಳಿಕ ಅಕ್ಟೋಬರ್ ಹತ್ತೊಂಬತ್ತನೇ ತಾರೀಕು ಗುರುಗ್ರಹ ಕಟಕ ರಾಶಿಯನ್ನ ಪ್ರವೇಶ ಮಾಡಿದೆ. ಎರಡ್ ಸಾವಿರದ ಇಪ್ಪತ್ತೈದರ ನವೆಂಬರ್ ಹನ್ನೊಂದರಂದು ಕಟಕ ರಾಶಿಯಲ್ಲಿ ಗುರು ಗುರುಗ್ರಹ ತನ್ನ ಹಿಮ್ಮುಖ ಸಂಚಾರವನ್ನ ಪ್ರಾರಂಭ ಮಾಡಿದೆ. ಈ ಸಂಚಾರದ ಬಳಿಕ ಡಿಸೆಂಬರ್ ತಿಂಗಳಲ್ಲಿ ಮಿಥುನ ರಾಶಿಯಲ್ಲಿ ವಾಪಸ್ ತನ್ನ ಸಂಚಾರವನ್ನ ಆರಂಭಿಸಿದೆ ಆರಂಭಿಸ್ತಾನೆ. ಅಂದ್ರೆ ಡಿಸೆಂಬರ್ ಅಲ್ಲಿ ಈಗ ನೆಕ್ಸ್ಟ್ ಆರಂಭಿಸುವಂಥದ್ದು. ಮತ್ತೆ ಈ ಚಲನೆಯಿಂದ ಏನಾಗತ್ತೆ ಅಂತಂದ್ರೆ ಒಂದಷ್ಟು ಜನರಿಗೆ, ಒಂದಷ್ಟು ರಾಶಿಯವರಿಗೆ ಜೀವನದಲ್ಲಿ ಅಪಾರ ಸವಾಲುಗಳು ಎದುರಾಗ್ತವೆ, ಮತ್ತೆ ಸ್ವಲ್ಪ ಕಷ್ಟಗಳು ಎದುರಾಗ್ತವೆ. ಅದನ್ನೆಲ್ಲ ಕೂಡ ಅನುಭವಿಸ್ಬೇಕಾಗತ್ತೆ. ಯಾರ್ಯಾರು ಅಂತ ನೋಡ್ತಾ ಹೋಗೋಣ. ಮೇಷರಾಶಿ. ಗುರುಗ್ರಹದ ಹಿಮ್ಮುಖ ಸಂಚಾರದಿಂದಾಗಿ ಮೇಷರಾಶಿಗೆ ಸೇರಿದ ಜನರು ಸಾಕಷ್ಟು ಆರ್ಥಿಕ ಸಮಸ್ಯೆಗಳನ್ನ ಈ ಸಂದರ್ಭದಲ್ಲಿ ಎದುರಿಸಬೇಕಾಗಿ ಬರುತ್ತೆ. ಹಣಕಾಸಿಗೆ ಸಂಬಂಧಿಸಿದಂತೆ ಮೇಷರಾಶಿಗೆ ಸೇರಿದ ಜನರು ಈ ಅವಧಿಯಲ್ಲಿ ಸಾಕಷ್ಟು ಸಮಸ್ಯೆಗಳನ್ನು ಎದುರಿಸಬೇಕಾಗಿ ಬರುತ್ತೆ. ಹಿಮ್ಮುಖ ಸಂಚಾರದಿಂದ ಮೇಷರಾಶಿಗೆ ಸೇರಿದ ಜನರು ಶತ್ರುಗಳು ಮತ್ತು ವಿರೋಧಿಗಳಿಂದಾಗಿ ಸಾಕಷ್ಟು ತೊಂದರೆಗಳನ್ನ ಎದುರಿಸಬೇಕಾಗತ್ತೆ. ಮತ್ತೆ ವಾಹನಕ್ಕೆ ಸಂಬಂಧಿಸಿದಂತೆ ಯಾವುದಾದ್ರೂ ಅಪಘಾತವಾಗುವ ಸಂಭವ ಬಹಳಷ್ಟು ಹೆಚ್ಚಾಗಿರುತ್ತೆ. ಈ ಅವಧಿ ಮೇಷರಾಶಿಗೆ ಸೇರಿದ ಜನರಿಗೆ ಬದಲಾವಣೆಯನ್ನು ಹೊಂದುವಂತೆ ಮಾಡುತ್ತೆ. ಹಾಗಾಗಿ ಬಹಳ ಎಚ್ಚರಿಕೆಯಿಂದ ಇರೋದು ಉತ್ತಮ. ಇನ್ನು ವೃಷಭ ರಾಶಿಯವರು ಕೂಡ ಬಹಳ ಎಚ್ಚರಿಕೆಯಿಂದ ಇರಬೇಕು. ವೃಷಭ ರಾಶಿಗೆ ಸೇರಿದ ಜನರು ಈ ಅವಧಿಯಲ್ಲಿ ಸಾಕಷ್ಟು ಸವಾಲುಗಳನ್ನು ಎದುರಿಸಬೇಕಾಗಿ ಬರುತ್ತೆ ಈ ಗುರುಗ್ರಹದ ಹಿಮ್ಮುಖ ಸಂಚಾರದ ಪ್ರಭಾವದಿಂದಾಗಿ. ಮತ್ತೆ ವೃತ್ತಿ ಜೀವನಕ್ಕೆ ಸಂಬಂಧಿಸಿದಂತೆ ವೃಷಭ ರಾಶಿಗೆ ಸೇರಿದ ಜನರು ಹಲವು ಸಮಸ್ಯೆಗಳನ್ನ ಎದುರಿಸ್ತಾರೆ ಮತ್ತೆ ನಿಮ್ಮ ಕೆಲಸವನ್ನ ಈ ಅವಧಿಯಲ್ಲಿ ಕಳೆದುಕೊಳ್ಬೇಕಾಗಿ ಬರಬಹುದು ವೃಷಭ ರಾಶಿಯವರು. ಹಾಗಾಗಿ ಬಹಳ ಎಚ್ಚರಿಕೆಯಿಂದ ಇರಬೇಕು ನೀವು ನಿಮ್ಮ ವೃತ್ತಿಯಲ್ಲಿ ಅಥವಾ ನೀವು ಕೆಲಸ ಮಾಡುವಂತ ಜಾಗದಲ್ಲಿ. ಜೊತೆಗೆ ಗುರುವಿನ ಅಶುಭ ಪ್ರಭಾವದಿಂದ ವೃಷಭ ರಾಶಿಗೆ ಸೇರಿದ ಜನರ ಮಹತ್ವಪೂರ್ಣವಾದ ಕೆಲಸಗಳು ಅಪೂರ್ಣಗೊಳ್ಳುವ ಸಾಧ್ಯತೆ ಹೆಚ್ಚಾಗಿರುತ್ತೆ. ಈ ಸಮಯದಲ್ಲಿ ವೃಷಭ ರಾಶಿಗೆ ಸೇರಿದ ಜನರು ತಮ್ಮ ಆರೋಗ್ಯದ ಬಗ್ಗೆ ಹೆಚ್ಚಿನ ಕಾಳಜಿಯನ್ನು ವಹಿಸಬೇಕಾಗತ್ತೆ. ಮತ್ತೆ ಹೊಟ್ಟೆಗೆ ಸಂಬಂಧಿಸಿದಂತ ಸಮಸ್ಯೆ ಈ ಸಂದರ್ಭದಲ್ಲಿ ನಿಮ್ಮನ್ನ ಹೆಚ್ಚಾಗಿ ಕಾಡುತ್ತೆ. ಇನ್ನು ಕಟಕ ರಾಶಿ. ಕಟಕ ರಾಶಿಗೆ ಸೇರಿದ ಜನರು ಗುರುವಿನ ಹಿಮ್ಮುಖ ಸಂಚಾರದಿಂದಾಗಿ ಸ್ಥಾನ ಬದಲಾವಣೆಯನ್ನು ಹೊಂದುವ ಸಂಭವ ಬಹಳಷ್ಟು ಹೆಚ್ಚಾಗಿರುತ್ತೆ. ಹಣಕಾಸಿಗೆ ಸಂಬಂಧಿಸಿದಂತೆ ಹಲವು ರೀತಿಯ ಸಮಸ್ಯೆಗಳನ್ನು ಎದುರಿಸಬೇಕಾಗಿ ಬರುತ್ತೆ. ಹಾಗಾಗಿ ನೀವು ಈ ಸಂದರ್ಭದಲ್ಲಿ ಹೆಚ್ಚಿನ ಕಾಳಜಿಯನ್ನು ವಹಿಸುವುದು ಅವಶ್ಯ.
ಈ ಸಂದರ್ಭದಲ್ಲಿ ಹೆಚ್ಚಿನ ಆರ್ಥಿಕ ಸಮಸ್ಯೆಯನ್ನ ಕಟಕ ರಾಶಿಯವರು ಎದುರಿಸಬೇಕಾಗತ್ತೆ. ಜೊತೆಗೆ ಅನಗತ್ಯ ಚಿಂತೆಗಳು, ಅವಶ್ಯಕತೆನೇ ಇರಲ್ಲ, ಅದ್ರ ಬಗ್ಗೆ ಚಿಂತೆ ಮಾಡ್ತಾ ಇರ್ತೀರಿ. ಮತ್ತೆ ಈ ಸಮಯದಲ್ಲಿ ನಿಮ್ಮನ್ನ ಚಿಂತೆಗಳು ಜಾಸ್ತಿ ನಿಮ್ಮನ್ನ ಕಾಡುತ್ತೆ. ಮತ್ತೆ ಹೊಸ ಚಿಂತೆಗಳು ಬಹಳಷ್ಟು ಹೆಚ್ಚಾಗತ್ತೆ ನಿಮ್ಗೆ. ಬೇರೆ ಈಗ ಇರೋದಲ್ಲದೆ ಇನ್ನೊಂದಷ್ಟು ಜೊತೆ ಬಂದು ಸೇರ್ಕೊಂಡ್ಬಿಡ್ತವೆ ಸಮಯದಲ್ಲಿ. ಮತ್ತೆ ಈಗ ನಿಮ್ಮನ್ನ ಆ ಏನು ಕಾರಣ ಇಲ್ಲದೆ ಕಟಕ ರಾಶಿ ಜನರಿಗೆ ಈ ಸಂದರ್ಭದಲ್ಲಿ ಕಷ್ಟಗಳು ಕೂಡ ಹೆಚ್ಚಾಗತ್ತೆ. ಕಾರಣನೇ ಇರಲ್ಲ, ಏನೇ ಮಾಡಿದ್ರು ಕೂಡ ಅದರಲ್ಲಿ ಸಮಸ್ಯೆಗಳನ್ನ ಎದುರಿಸುವಂಥದ್ದು ಆಗತ್ತೆ. ಇನ್ನು ಸಿಂಹರಾಶಿ, ಸಿಂಹರಾಶಿಯವರಿಗೆ ನೋಡಿ, ಗುರುಗ್ರಹದ ಹಿಮ್ಮುಖ ಸಂಚಾರದಿಂದ ಸಿಂಹರಾಶಿಗೆ ಸೇರಿದ ಜನರು ಈ ಸಂದರ್ಭದಲ್ಲಿ ಹಣಕಾಸಿಗೆ ಸಂಬಂಧಿಸಿದಂತೆ ದುಡ್ಡು ಕಾಸು, ಹಣಕಾಸು ಸಾಕಷ್ಟು ನಷ್ಟ ಎದುರಿಸಬೇಕಾಗತ್ತೆ. ಹುಷಾರಾಗಿರಿ ಆ ಹಣಕಾಸಿನ ವಿಚಾರದಲ್ಲಿ. ಹಾಗೆ ಈ ಅವಧಿಯಲ್ಲಿ ಸಿಂಹರಾಶಿಗೆ ಸೇರಿದ ಜನರಿಗೆ ಅನಗತ್ಯ ಕಾರಣಗಳಿಂದ ಬೇರೆ ಬೇರೆ ರೀತಿಯ ಸಮಸ್ಯೆಗಳು ನಿಮ್ಮ ವೃತ್ತಿ ಜೀವನದಲ್ಲಿ, ನೀವು ಕೆಲಸ ಮಾಡೋ ಜಾಗದಲ್ಲಿ ಅಥವಾ ಕೆಲಸ ಮಾಡೋ ಕಡೆ ನೀವು ಎದುರಿಸಬೇಕಾಗತ್ತೆ. ಜೊತೆಗೆ ಸಿಂಹರಾಶಿಗೆ ಸೇರಿದ ಜನರು ಸಣ್ಣ ಪುಟ್ಟ ವಿಚಾರಗಳಿಗೆ ಸಂಬಂಧಿಸಿದಂತೆ ಸಣ್ಣ ಸಣ್ಣದಕ್ಕೂ ನಿಮ್ಗೆ ಒತ್ತಡ ಜಾಸ್ತಿ ಆಗೋದು, ನಿಮ್ಮ ಮೇಲೆ ಒತ್ತಡ ಬರುತ್ತೆ ಅಥವಾ ನೀವೇ ಒತ್ತಡವನ್ನ ಮಾಡ್ಕೊಳ್ತೀರಿ, ಟೆನ್ಷನ್ ಆಗುವಂಥದ್ದಾಗತ್ತೆ. ಈ ಸಮಯದಲ್ಲಿ ಸಿಂಹರಾಶಿಗೆ ಸೇರಿದ ಜನರು ನ್ಯಾಯಾಲಯಕ್ಕೆ ಸಂಬಂಧಿಸಿದಂತೆ ಯಾವುದಾದ್ರೂ ಪ್ರಕರಣಗಳಿದ್ರೆ ವಾದ ವಿವಾದಗಳಿಂದ ಬಹಳ ದೂರ ಇರೋದು ಒಳ್ಳೆಯದು. ಹಾಗೆ ಈ ಸಂದರ್ಭದಲ್ಲಿ ಸಾಕಷ್ಟು ಕಠಿಣ ಪರಿಸ್ಥಿತಿಯನ್ನು ಎದುರಿಸುವ ಸಾಧ್ಯತೆ ಕೂಡ ಇರುತ್ತೆ. ಸಿಂಹರಾಶಿಗೆ ಸೇರಿದ ಜನರು ಗುರುವಿನ ಹಿಮ್ಮುಖ ಸಂಚಾರದಿಂದ ತಮ್ಮ ಸ್ಥಾನದಲ್ಲಿ ಬದಲಾವಣೆಯನ್ನ ಕೂಡ ಕಾಣ್ತೀರಿ. ಇನ್ನು ತುಲಾರಾಶಿ, ತುಲಾರಾಶಿಯವರಿಗೆ ಸೇರಿದ ಜನರಿಗೆ ನೋಡಿ, ಗುರು ಗ್ರಹದ ಹಿಮ್ಮುಖ ಸಂಚಾರ ಅನ್ನುವಂಥದ್ದು ಸಾಕಷ್ಟು ನೆಗೆಟಿವ್ ಪರಿಣಾಮ ಬೀರುತ್ತೆ. ಈ ಅವಧಿಯಲ್ಲಿ ಹಣಕಾಸಿಗೆ ಸಂಬಂಧಿಸಿದಂತೆ ತುಲಾರಾಶಿಗೆ ಸೇರಿದ ಜನರು ಹಲವು ರೀತಿಯ ಸಮಸ್ಯೆಗಳನ್ನು ಎದುರಿಸಬೇಕಾಗಿ ಬರುತ್ತೆ. ಇದರಿಂದಾಗಿ ನಿಮ್ಮ ಕಷ್ಟಗಳು ಹೆಚ್ಚಾಗುತ್ತೆ. ಮಕ್ಕಳಿಗೆ ಸಂಬಂಧಿಸಿದಂತೆ ನೀವು ಹಲವು ರೀತಿಯ ಸವಾಲುಗಳು, ಕಷ್ಟಗಳನ್ನ ಈ ಸಂದರ್ಭದಲ್ಲಿ ಎದುರಿಸ್ತೀರಿ. ಮತ್ತೆ ಒತ್ತಡದ ಪರಿಸ್ಥಿತಿ ಎದುರಾಗುವ ಸಂಭವ ಇದೆ. ಗುರುವಿನ ಅಶುಭ ಪ್ರಭಾವದಿಂದಾಗಿ ತುಲಾರಾಶಿಗೆ ಸೇರಿದ ಜನರು ನಿಮ್ಮ ಹತ್ತಿರದ ಸಂಬಂಧಿಗಳಲ್ಲಿ ಹಲವು ರೀತಿಯ ಅಡೆತಡೆಗಳನ್ನ ಕೂಡ ಎದುರಿಸಬೇಕಾಗತ್ತೆ. ಜೀವನದಲ್ಲಿ ತುಲಾರಾಶಿಗೆ ಸೇರಿದ ಜನರು ಹಲವು ರೀತಿಯ ಬದಲಾವಣೆಗಳನ್ನ ಕಾಣ್ತಾರೆ. ಈ ಅವಧಿಯಲ್ಲಿ ಗುರುಗ್ರಹದ ಶುಭ ಪ್ರಭಾವ ದೂರ ಮಾಡೋದಕ್ಕೆ ತುಲಾರಾಶಿಗೆ ಸೇರಿದ ಜನರು ಬಹಳ ಎಚ್ಚರಿಕೆಯಿಂದ ಪ್ರತಿಯೊಂದು ಹೆಜ್ಜೆಯನ್ನ ಇಡಬೇಕಾಗತ್ತೆ. ಇನ್ನಷ್ಟು ವಿಡಿಯೋಗಳಿಗಾಗಿ Media eighteen Karnataka channel ಅನ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಐಕನ್ ಅನ್ನ ಕ್ಲಿಕ್ ಮಾಡಿ. Thank you.